ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ತಿಳಿ ಸಾರು ಮಾಡೋದು ಹೇಗಂತ ನೋಡೋಣ ಬನ್ನಿ. ತಿಳಿ ಸಾರಿಗೆ ಮಸಾಲೆಗೆ ಏನೇನು ಬೇಕಂತ ನೋಡೋಣ ಬನ್ನಿ. ತಿಳಿ ಸಾರಿಗೆ 2 ಚಮಚ ಧನಿಯಾಕಾಳು ಹಾಕ್ತೀನಿ. ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕೋಣ. ಒಂದು ಕಾಲು ಚಮಚದಷ್ಟು ಸಾಸಿವೆ ಹಾಕೋಣ, ಚೆನ್ನಾಗಿರುತ್ತೆ ಟೇಸ್ಟು. ಕಾಲು ಚಮಚದಷ್ಟು ಮೆಂತ್ಯ ಹಾಕ್ಬಿಡೋಣ. ಮೆಣಸು ಕಾಳು ಒಂದು ಚಮಚ, ಒಂದು ಚಮಚದಷ್ಟು ಮೆಣಸು ಕಾಳು ಹಾಕೋಣ. ಇವಾಗ ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕೋಣ. ಇಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ನಿಧಾನ ಫ್ರೈ ಮಾಡ್ಕೊಬೇಕು, ಕಾಳು ಸಾರು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊತೀನಿ, ಸಾಕು. ಮತ್ತು ಫ್ರೈ ಆಗಲಿ. ಕಡ್ಡಿ ಕರಿಬೇವು ಹಾಕೋಣ, 2 ಕಡ್ಡಿ. ಜಾಸ್ತಿ ಕಪ್ಪು ಮಾಡ್ಕೊಬಾರ್ದು, ಇದು ಸೀದೋಗ್ಬಿಟ್ರೆ ಸ್ಮೆಲ್ಲೇ ಬೇರೆ ಆಗ್ಬಿಡುತ್ತೆ, ಮನೆ ಸಾರದು ಚೆನ್ನಾಗಿರಲ್ಲ. ಇವಾಗ ಇದಕ್ಕೆ ಒಂದು 10 ಬ್ಯಾಡಗಿ ಮೆಣಸು ಹಾಕೋಣ. ನಿಮಗೆ ಖಾರ ಎಷ್ಟು ಬೇಕು ನೋಡಿ ಹಾಕೊಳ್ರಿ, ನಾನು ಇಷ್ಟು ಹಾಕ್ತಾಯಿದ್ದೀನಿ, ಸಾಕು. ಮೆಣಸು ಕಾಳು ಹಾಕಿದ್ದೀನಲ್ಲ, ಸರಿ ಆಗುತ್ತೆ. ಇಷ್ಟನ್ನ ರುಬ್ಕೊಂಬರೋಣ. ಒಂದು ಚಿಟಿಕೆ ಅಷ್ಟು ಹಿಂಗೆ ಹಾಕ್ಬಿಡೋಣ, ಸಾಕು, ಒಂದೇ ಚಿಟಿಕೆ. ಮತ್ತು ಮೆಂತ್ಯ ಜಾಸ್ತಿ ಹಾಕ್ಕೊಂಬಾರ್ದು. ಮತ್ತು ಒಂದು ಸ್ವಲ್ಪ ನೋಡಿ, ಕೈಯಲ್ಲಿ ಒಂದು ಹಿಡಿಯಷ್ಟು ತೆಂಗಿನಕಾಯಿ ತುರಿ ಹಾಕೋಣ, ಸಾಕು. ಸ್ಟವ್ ಆಫ್ ಮಾಡ್ತೀನಿ. ಇಷ್ಟನ್ನು ರುಬ್ಕೊಂಬರೋಣ. ಆಮೇಲೆ ಬೇಳೆ ಒಂದು ಕಡೆ ಬೇಯಿಸ್ಕೊಳ್ಳೋಣ. ಇಷ್ಟು ರುಬ್ಬಿಟ್ರೆ ಮಸಾಲೆ ರೆಡಿ ಆಯಿತು. ನೋಡಿ ಫ್ರೆಂಡ್, ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ ನುಣ್ಣಗೆ. ಬೇಳೆ ಬೇಯಿಸಿ ನುಣ್ಣಗೆ ಇದು ಮಾಡ್ಕೊಂಡಿದ್ದೀನಿ. ಮತ್ತು ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಬಿಡೋಣ. ತಿಳಿ ಸಾರು ರೆಡಿ ಮಾಡೋಣ. ಒಗ್ಗರಣೆಗೆ ಏನೇನು ಬೇಕು ನೋಡೋಣ. ಒಂದು ಚಮಚದಷ್ಟು ತುಪ್ಪ ಹಾಕ್ತೀನಿ, ಸ್ವಲ್ಪ ಚಿಕ್ಕ ಚಮಚದಲ್ಲಿ. ತುಪ್ಪ ಇದ್ದರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಸ್ವಲ್ಪ ಎಣ್ಣೆ ಹಾಕೊತೀನಿ. ಒಂದು ಚಮಚದಷ್ಟು ಸಾಸಿವೆ, ಕಾಲು ಚಮಚದಷ್ಟು ಜೀರಿಗೆ. ಜೀರಿಗೆ ಸಾಸಿವೆ ಹಾಕಿದ್ನಲ್ಲ, ಟೊಮೊಟೊ ಹಾಕೊಳ್ಳೋಣ. ಟೊಮೊಟೊ ಸಣ್ಣ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ 2 ಟೊಮೊಟೊ ಇದು. ಟೊಮೊಟೊ ಚೆನ್ನಾಗಿ ಬೇಯಬೇಕು. ಟೊಮೊಟೊ ಬೇಯೋವರೆಗೆ 2 ಬ್ಯಾಡಗಿ ಮೆಣಸು ಹಾಕೋಣ. ಬ್ಯಾಡಗಿ ಮೆಣಸು ಫಸ್ಟೇ ಹಾಕಿದ್ರೆ ಸೀದೋಗ್ಬಿಡುತ್ತೆ ಅಂತ ಹಾಕಿಲ್ಲ, ಇವಾಗ ಹಾಕ್ತೀನಿ. ಕಟ್ ಮಾಡಿ ಇಟ್ಕೊಂಡಿರುತ್ತೆ 2 ಬ್ಯಾಡಗಿ ಮೆಣಸು. ಅದೇ ಬ್ಯಾಡಗಿ ಮೆಣಸು ಮುಂಚೆ ಹಾಕಿದ್ರೆ ಸೀದೋಗ್ಬಿಡುತ್ತಲ್ಲ, ಅದಕ್ಕೆ ಹಾಕಿಲ್ಲ, ಇವಾಗ ಹಾಕ್ತಿದ್ದೀನಿ. ಮತ್ತು ಕರಿಬೇವು ಹಾಕೋಣ ಒಂದು ಕಡೆ.
ಕರಿಬೇವು ಹಾಕೋಣ. ಸ್ವಲ್ಪ ಟೊಮೊಟೊ ಬೇಗ ಬೇಯಲಿ ಅಂತ ಸ್ವಲ್ಪ ಉಪ್ಪು ಹಾಕ್ತೀನಿ, ಒಂದು ಚಿಟಿಕೆಯಷ್ಟು. ಮತ್ತು ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಬಿಡೋಣ. ಈ ಥರ ತಿಳಿ ಸಾರು ಒಂದ್ಸರಿ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮಾಡೋಕ್ಕೂ ತುಂಬಾ ಸುಲಭ. ಬೇಳೆ ಒಂದು ನುಣ್ಣಗೆ ಬೇಯಿಸ್ಕೋಬೇಕಷ್ಟೇ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಸಾರು ಅಂತ. ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಮದುವೆ ಮನೆಯಲ್ಲೆಲ್ಲ ಇದೇ ಥರ ಮಾಡ್ತಾರೆ. ಇವಾಗ ಒಂದು ಚಮಚದಷ್ಟು ಬೆಲ್ಲ ಹಾಕ್ಬಿಡೋಣ. ಬೆಲ್ಲ ನೀವು ನೋಡಿ ಹಾಕೊಳ್ಳಿ, ತುಂಬ ಹಾಕೊಂಡು ಸಿಹಿ ಮಾಡ್ಕೊಂಬಿಡ್ರಿ ಸಾಕು. ಒಂದು ಚಮಚ ಹಾಕಿದ್ದೀನಿ ಅಷ್ಟೇ. ಅದ್ರ ಜೊತೆಗೆ ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಟು ರಸ ತಗೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಈ ಥರ ಮಾಡಿದ್ರೆ ತುಂಬ ಸೂಪರಾಗಿ ಬರುತ್ತೆ ಸಾರು. ಚೆನ್ನಾಗಿ ಟೊಮೊಟೊ ಹುಣಸೆಹಣ್ಣು ಕುದೀಲಿ ಇದರಲ್ಲಿ. ಚೆನ್ನಾಗಿ ಹಿಂಗೆ ಕುದ್ರೇ ಸಾರು ಟೇಸ್ಟ್ ಬರೋದು. ಉಪ್ಪಿನೂ ಹಾಕಿಲ್ಲ, ಆಮೇಲೆ ಹಾಕೋಣ. ಸ್ವಲ್ಪ ಕುದೀಲಿ ಇದು ಫ್ರೆಂಡ್ಸ್, ಕುದೀತಾ ಇದೆ. ಈ ಥರ ಕುದಿಯುವಾಗ ಏನು ಮಾಡಬೇಕು ಅಂದರೆ, ಈ ಕುದೀತಾ ಇರುವಾಗ ಫ್ರೆಂಡ್ಸ್ ಒಂದು ಚಮಚದಷ್ಟು ಬೇಳೆ ರಸ ಹಾಕೊಂಬಿಡೋಣ. ಆಮೇಲೆ ಪೂರ್ತಿ ಹಾಕೋಣ, ಇವಾಗ ಇಷ್ಟು ಹಾಕೋಣ ಅಷ್ಟೇ. ಅದು ಚೆನ್ನಾಗಿ ಮಿಕ್ಸ್ ಆಗಲಿ, ಚೆನ್ನಾಗಿ ಬೇಳೆ ಜೊತೆ ಮಿಕ್ಸ್ ಆಗಲಿ ಅಂತ ಹಾಕೋದು. ಹೇಗೆ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್, ನಾನು ಇದರಲ್ಲಿ ಒಂದು ಚಮಚ ಉಪ್ಪು ಹಾಕ್ತೀನಿ. ಸ್ವಲ್ಪ ಜಾಸ್ತಿ ಸಾರು ಮಾಡ್ತಿದ್ದೀನಲ್ಲ ಅದಕ್ಕೆ ನೀವು ರುಚಿ ನೋಡಿ ಹಾಕೊಳ್ರಿ ಉಪ್ಪು, ಮತ್ತು ಜಾಸ್ತಿ ಹಾಕೊಂಬೇಡ್ರಿ, ಸಾಕಾಗತ್ತೆ ಇದು. ಇಷ್ಟು ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವು ರುಬ್ಬಿಟ್ಕೊಂಡಿರೋದು ಮಸಾಲೆ ಹಾಕ್ಬಿಡೋಣ. ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕೋಣ. ತುಂಬ ಚೆನ್ನಾಗಿರುತ್ತೆ ಇದು, ಗಮ್ ಅಂತ ಇದೆ ಫ್ರೆಂಡ್ಸ್. ಮಸಾಲೆ ಎಲ್ಲ ರುಬ್ಬಿದ್ದೀನಲ್ಲ, ನೀರು ಹಾಕೋಣ, ನಾನು ಹಾಕ್ತೀನಿ. ಇವಾಗ ನಾವು ಬೇಳೆ ಕಟ್ಟೋಷ್ಟು ಹಾಕೊಂಬಿಡೋಣ. ಬೇಳೆ ಚೆನ್ನಾಗಿ ಬೆಂದು ನುಣ್ಣಗಾಗಿದೆಲ್ಲ, ಇದನ್ನು ಹಾಕೊಂಡು ಚೆನ್ನಾಗಿ ಕುದಿಸ್ಕೊಂಬಿಡೋಣ.
ಈ ಥರ ನುಣ್ಣಗೆ ಬೆಂದಿರಬೇಕು ಬೇಳೆ. ಅಂದರೆ ನಾನು ಬೇಳೆ ಜಾಸ್ತಿ ಹಾಕಿಲ್ಲ ಫ್ರೆಂಡ್ಸ್. ಬೇಳೆ ಎಷ್ಟು ಹಾಕಿದ್ದೆ ಅಂತ ತೋರಿಸ್ತೀನಿ. ಇದರಲ್ಲಿ ಒಂದೇ ಬೌಲ್ ಬೇಳೆ ಹಾಕಿದ್ದು. ಚೆನ್ನಾಗಿ ಬೇಯಿಸ್ಕೊಂಡು ಮಸ್ಕೊಂಡಿದ್ದೀನಿ, ಅದಕ್ಕೆ ನುಣ್ಣಗಾಗಿದೆ. ನೋಡಿ ಇವಾಗ ಸಾರು ಕಲರ್ ಹೆಂಗೆ ಬರ್ತಾಯಿದೆ. ಇನ್ನು ಚೆನ್ನಾಗಿ ಕುದಿಯುವಾಗ ನೋಡಿ ನೋಡಿ ಫ್ರೆಂಡ್, ಈ ಥರ ಬರ್ತಾಯಿದೆ. ಚೆನ್ನಾಗಿ ಕುದಿಬೇಕು. ಕುದ್ರೆ ಇನ್ನೂ ಗಟ್ಟಿ ಬರುತ್ತೆ ಸಾರು. ನಾವಿನ್ನೂ ಸ್ವಲ್ಪ ನೀರು ಬೇಕಾದರೆ ಹಾಕೊಬೋದು. ಈ ತಿಳಿ ಸಾರು ಸ್ವಲ್ಪ ನೀರು ನೀರು ಥರನೇ ಇರಬೇಕು, ತುಂಬ ಗಟ್ಟಿ ಇರಬಾರ್ದು. ಅದಕ್ಕೋಸ್ಕರ ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಕೊತೀನಿ. ಇದು ಚೆನ್ನಾಗಿ ಕುದೀಲಿ, ಆಮೇಲೆ ಏನು ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಿದೆ. ಈ ರೀತಿ ಚೆನ್ನಾಗಿ ಕುದಿಬೇಕು ಸಾರು. ನಾವು ಮಸಾಲೆ ಅದೆಲ್ಲ ಹಾಕಿದ್ಮೇಲೆ ಒಂದು 5 ನಿಮಿಷನಾದ್ರು ಚೆನ್ನಾಗಿ ಕುದಿಬೇಕು, ಅವಾಗ ಸಾರು ಟೇಸ್ಟ್ ಕೊಡುತ್ತೆ. ಇವಾಗ ಇದಕ್ಕೆ ಲಾಸ್ಟಲ್ಲಿ ಏನು ಹಾಕೋಣ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಸೊಪ್ಪು ಹಾಕಿದಾಯ್ತಲ್ಲ, ಇದನ್ನು ನಾವು ಕೆಳಗಡೆ ಇಳಿಸಿಟ್ಕೊಂಡು ಒಂದು ಚಿಕ್ಕದಾಗಿ ಒಂದು ಒಗ್ಗರಣೆ ಹಾಕ್ಬಿಡೋಣ. ತುಂಬಾ ಸೂಪರಾಗಿ ಬಂತು ನೋಡಿ ಸಾರು. ನೀವು ಖಂಡಿತ ಈ ಥರ ಒಂದ್ಸರಿ ಟ್ರೈ ಮಾಡಬೇಕು. ಮದುವೆ ಮನೆ ಸ್ಟೈಲಿ ತಿಳಿ ಸಾರಿದು ನೋಡಿ, ತುಂಬ ಟೇಸ್ಟ್ ಇರುತ್ತೆ. ಇವಾಗೊಂದು ಒಗ್ಗರಣೆ ಹಾಕೊಂಬಿಡೋಣ. ನೋಡಿ ಫ್ರೆಂಡ್, ಇವಾಗ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕೋಣ. ಒಂದು ಚಿಟಿಕೆಯಷ್ಟು ಜೀರಿಗೆ ಹಾಕೋಣ. ಒಂದು ಚಿಟಿಕೆ ಸಾಕು ಜೀರಿಗೆ. ಮತ್ತು ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕೊಂಬಿಡೋಣ. ಸಾರು ಗಮನ ಬೇರೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಥರ ಹಿಂಗು. ಒಂದು ಚಿಟಿಕೆ ಅಷ್ಟೇ ಹಾಕಿದ್ದು, ಜಾಸ್ತಿ ಹಾಕಿಲ್ಲ. ಕರಿಬೇವು ಇರ್ತಾ ಇದೆ ನೋಡಿ, ಚೆನ್ನಾಗಿ ಹಿಂಗೆ ಹಾಕಿದ್ವಲ್ಲ ಇನ್ನೂ ಚೆನ್ನಾಗಿ ಸಾರು ಗಮನ ಚೆನ್ನಾಗಿ ಅಷ್ಟು ಚೆನ್ನಾಗಿ ಬರುತ್ತೆ ನೋಡ್ತಾ ಇರಿ. ನೀವು ಖಂಡಿತ ಒಂದ್ಸರಿ ಟ್ರೈ ಮಾಡಿ ನೋಡಬೇಕು ಫ್ರೆಂಡ್ಸ್, ತುಂಬಾ ಸೂಪರಾಗಿರುತ್ತೆ. ಹಾಕ್ಬಿಡೋಣ ಸಾರಿಗೆ. ಇದಕ್ಕೆ ಒಂದೇ ಚಿಟಿಕೆ ಅರ್ಶಿನ ಪುಡಿ, ಒಗ್ಗರಣೆ ಒಂದು ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಬಿದ್ರೇ ಅದು ಚೆನ್ನಾಗಿರುತ್ತೆ, ಅದಕ್ಕೆ ಹಾಕಿದ್ದೀನಿ. ಆಯಿತು, ಇವಾಗ ಸಾರು ಒಳಗಡೆ ಹಾಕ್ಬಿಡೋಣ.
ಆಹಾ, ಸಾರು ಅಂದರೆ ಫ್ರೆಂಡ್ಸ್ ಸೂಪರಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಸರ್ವ್ ಮಾಡಿದ್ದೀನಿ. ಸಾರು ತುಂಬಾ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ. ತಿಳಿ ಸಾರು ತುಂಬ ಚೆನ್ನಾಗಿ ಬಂದಿದೆ, ತುಂಬಾ ಅದ್ಭುತವಾಗಿದೆ ಸಾರು, ತುಂಬ ಟೇಸ್ಟು ಇದೆ. ನೀವೆಲ್ಲರೂ ಒಂದ್ಸರಿ ಮಾಡಿ ನೋಡಿ. ಮತ್ತು ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.